ಯೂರೋ ಕಿಡ್ಸ್ ಪ್ರೀ ಸ್ಕೂಲ್ ಇದೀಗ ಬೇತಮಂಗಲದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ 2024-25ನೇ ಸಾಲಿನ ದಾಖಲಾತಿ ಆರಂಭವಾಗಿದೆ. ನಮ್ಮ ಪ್ರೀ ಸ್ಕೂಲ್ನಲ್ಲಿ play group, nursery, Euro junior, Euro senior, day care ಸೇರಿದಂತೆ ಸುಸಜ್ಜಿತ ಕೊಠಡಿ ಮತ್ತು ಕಲಿಕಾ ಸಾಮಗ್ರಿಗಳೊಂದಿಗೆ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯ ರೂಪಿಸಲು ಪೂರಕವಾಗುವ ವಾತಾವರಣದಲ್ಲಿ ನುರಿತ ಶಿಕ್ಷಕರಿಂದ ಬೋಧನೆ ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ದಾಖಲಿಸಿ. ಯೂರೋ ಕಿಡ್ಸ್ ಪ್ರೀ ಸ್ಕೂಲ್, ವಾಸವಿ ಕಲ್ಯಾಣ ಮಂಟಪ, ಹಳೆ ಮದ್ರಾಸ್ ರಸ್ತೆ, Bethamangala.
ಹೊನಲು-ಬೆಳಕಿನ ಖೋ-ಖೋ ಪಂದ್ಯಾವಳಿಗೆ ಚಾಲನೆ ನೀಡಿದ ಗಣ್ಯರು. bethamangalaದ ಶ್ರೀ ಭವಾನಿ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಹೊನಲು-ಬೆಳಕಿನ ಖೋ-ಖೋ ಪಂದ್ಯಾವಳಿಗೆ ಗಣ್ಯರು ಚಾಲನೆ ನೀಡಿದರು. ಇನ್ನು ಈ ಕಾರ್ಯಕ್ರಮಕ್ಕೂ ಮುನ್ನ ಪಂದ್ಯಾವಳಿಯ ಆಯೋಜಕರು SSLC ಪರೀಕ್ಷೆಯಲ್ಲಿ 623 ಅಂಕ ಪಡೆಯುವ ಮೂಲಕ ಜಿಲ್ಲೆಗೆ ಪ್ರಥಮ ಸ್ಥಾನ ಮತ್ತು ರಾಜ್ಯಕ್ಕೆ ತೃತೀಯ ಸ್ಥಾನ ಪಡೆದು ತಾಲೂಕಿಗೆ ಕೀರ್ತಿ ತಂದ ಕೆಜಿಎಫ್ ನಗರದ ಮಹಾವೀರ್ ಜೈನ್ ಶಾಲೆಯ ವಿದ್ಯಾರ್ಥಿನಿ ದರ್ಶಿತಾರವರನ್ನ ಸನ್ಮಾನಿಸಿ ಅಭಿನಂದನೆ ಸಲ್ಲಿಸಲಾಯಿತು. ಇನ್ನು ಖೋ-ಖೋ ಪಂದ್ಯಾವಳಿಯಲ್ಲಿ ಜಿಲ್ಲೆಯಾದ್ಯಂತ 10ಕ್ಕೂ ಹೆಚ್ಚು ತಂಡಗಳು ಭಾಗವಹಿಸಿದ್ದವು. ಇನ್ನು ಈ ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಶ್ರೀಹರಿ, ಕೆಜಿಎಫ್ ಕನ್ನಡ ಸಂಘದ ಅಧ್ಯಕ್ಷರು ಪ್ರಸನ್ನ ರೆಡ್ಡಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ನಾಗಭೂಷಣ್, ಶಿಕ್ಷಣ ಇಲಾಖೆಯ ಶಂಕರ್, ಮುಖ್ಯ ಶಿಕ್ಷಕರಾದ ವೆಂಕಟೇಶ್, ಸುಬ್ರಹ್ಮಣಿ, ರಾಮಚಂದ್ರಪ್ಪ, ಸರಸ್ವತಿ, ಪದ್ಮಶ್ರೀ ಆನಂದ್, ರಾಜ್ಯ ಖೋ-ಖೋ ಕ್ರೀಡಾಪಟು ಪಳನಿ ಸೇರಿದಂತೆ ಪಂದ್ಯಾವಳಿ ಆಯೋಜಕರು, ಕ್ರೀಡಾಪಟುಗಳು, ಕ್ರೀಡಾಭಿಮಾನಿಗಳು ಹಾಜರಿದ್ದರು.
ಬಾಲಕರ ಖೋ-ಖೋ ಮೊದಲನೇ ಪಂದ್ಯ. ಕಾರ್ಯಕ್ರಮದ ಮುಖ್ಯ ಆಯೋಜಕರು ನಮ್ಮ ಗ್ರಾಮೀಣ ಪ್ರತಿಭೆ ಲೋಕಲ್ ಬಾಯ್ ಶ್ರೀ ಪಳನಿಯವರು, ರಾಷ್ಟ್ರೀಯ ಮಟ್ಟದ ಖೋ-ಖೋ ಆಟಗಾರರು ಹಾಗೂ ಅವರ ಸಂಗಡಿಗರು ಸುಮಾರು ಒಂದು ತಿಂಗಳಿಂದ ಸಮ್ಮರ್ ಕ್ಯಾಂಪ್ ಅಂತ ನಡೆಸಿ ಇಂದು ಒಂದು ಖೋ-ಖೋ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಿರ್ತಾರೆ. ಈಗಾಗಲೇ ನಮ್ಮ ಆನಂದ್ ಸರ್ ಅವರು ಅವರ ವೈಯಕ್ತಿಕವಾಗಿ ಮೊದಲನೇ ಬಹುಮಾನ ಪಡೆದಂತಹ ತಂಡಕ್ಕೆ 5.
ನೀವು ಏನು Kho-Kho ಆಟ ವಿಜೃಂಭಣೆಯಿಂದ ಇರುತ್ತೆ. ನಾವೂ ಒಂದು ಸಮಯದಲ್ಲಿ ಕಬಡ್ಡಿ ಪಟು ಆಗಿದ್ವಿ, ಅದನ್ನು ನೆನೆಸಿಕೊಳ್ಳಬೇಕಾಗುತ್ತೆ ಇವಾಗ. ಯಾಕೆಂದ್ರೆ ಕಬಡ್ಡಿ ಆಡುವಾಗ ಕಾಲು ಕೈಯೆಲ್ಲ ಒಡ್ಕೊಂಡಿದ್ದೀವಿ. ಇವತ್ತು ಅದೇ ನೆನಪು ಬರ್ತಾ ಇದೆ. ಇವಾಗೂ ಯಾವ ಮೊನ್ನೆ ಬಿದ್ದು ಕೈ ಕಾಲು ಗಾಯ ಆಗಿದೆ. ಆದರೆ ನೀವು ಆಡುವಾಗ ಸ್ವಲ್ಪ ಕೇರ್ಫುಲ್ ಆಗಿ ಆಡಿ. ಇವತ್ತು ನಾವು ಇಲ್ಲಿಗೆ ಬರಬೇಕಾದ ಪರಿಸ್ಥಿತಿ ಯಾಕಂದ್ರೆ ಈ ಭವಾನಿ ಸ್ಕೂಲು ನಮಗೆ ಹಳೇದೆ. ಯಾಕೆಂದ್ರೆ ಗೋಪಾಲ್ ರೆಡ್ಡಿ ಅವರು ನಡೆಸುವಾಗ ನಮ್ಮ ಸಾರಿಗೆ ಸಮಸ್ಯೆಯಿಂದ ಎಲ್ಲೇ ಕಾರ್ಯಕ್ರಮ ಟೂರ್ ಹೋಗುವಾಗ ನಮ್ಮ ಬಸ್ಸುಗಳು ಎಲ್ಲ ಕಳಿಸ್ತಾ ಇದ್ವಿ. ಇವತ್ತು ಆ ನೆನಪಿಸ್ಕೊಂಡು ನಮ್ಮ ಶಂಕರ್ ರೆಡ್ಡಿ ಅವರು ಮಧ್ಯಾಹ್ನ ಹೇಳಿದಾಗ ಅದಕ್ಕಿಂತ ಕೇಂದ್ರ ಬಿಂದು ಇವತ್ತು ಇಲ್ಲಿ ಮಕ್ಕಳಿಗೆ ಒಂದು ಪ್ರೋತ್ಸಾಹ ಕೊಡಕ್ಕೆ ಅಂತ ಇತ್ತೀಚೆಗೆ SSLCಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರುವ ದರ್ಶಿತ ಸ್ವರ್ಣನಗರ ಮಹಾವೀರ್ ಜೈನಲ್ಲಿ ಓದಂತ ಮಗು, ಅವರು ರಾಜ್ಯಕ್ಕೆ 3ನೇ ಸ್ಥಾನ, ಜಿಲ್ಲೆಗೆ ಮೊದಲನೇ ಸ್ಥಾನ. ಯಾಕೆಂದ್ರೆ ಕನ್ನಡದಲ್ಲಿ ಒಂದೇ ಒಂದು ಅಂಕ ತಪ್ಪಿದೆ, ಲ್ಯಾಂಗ್ವೇಜ್ ಇಂಗ್ಲಿಷಲ್ಲೂ ಒಂದು ಅಂಕ ತಪ್ಪಿದೆ. ಅದರಿಂದ ಅವರು ರಾಜ್ಯಕ್ಕೆ ಪ್ರಥಮ ಬರಬೇಕಾಗಿತ್ತು. ಹುಡುಗಿ ಶ್ರಮಪಟ್ಟು ಓದಿದ್ದಾಳೆ, ಬರೆದಿದ್ದಾಳೆ. ಮುಂದಿನ ಭವಿಷ್ಯದಲ್ಲಿ ಅವ್ರಿಗೆ ಒಳ್ಳೇದಾಗುತ್ತೆ. ಇನ್ನೂ ಮೆಮೊರಿ ಪವರ್ ಚೆನ್ನಾಗಿದೆ. ಎಲ್ಲ ಮಕ್ಕಳು ಅದೇ ತರ ಮಾಡ್ತಾರಂತ ನಾವು ಹೇಳಕ್ಕಾಗಲ್ಲ. ನೀವು ಸಾಧನೆ ಮಾಡಿ. ಯಾಕಂದ್ರೆ ಮಕ್ಕಳು ಓದು ಫಸ್ಟ್ ಮುಂಚೆ ಇರಲಿ, ಆಮೇಲೆ ನಿಮ್ಮ ಸ್ಪೋರ್ಟ್ಸು ಕಾರ್ಯಕ್ರಮ ಇರಲಿ. ಎಲ್ಲದರಲ್ಲೂ ಓದಲ್ಲೇ ಇರುತ್ತೆ ಅಂತ ಹೇಳಕ್ಕಾಗಲ್ಲ. ಎಲ್ಲ ಒಂದು ಒಬ್ಬೊಬ್ಬರು ಒಂದೊಂದು ವಿದ್ಯೆಯಲ್ಲಿ ಮುಂದೆ ಬರ್ತಾರೆ, ಸಾಧನೆ ಮಾಡ್ಬೋದು. Kho-Khoದಲ್ಲೂ ಅಂತಾರಾಷ್ಟ್ರೀಯ ಮಾಡೋರು ಎಷ್ಟೋ ಜನ ಇದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿ ಒಳ್ಳೆ ಪ್ರೋತ್ಸಾಹ ಸಿಗುತ್ತೆ. ನೀವು ಮುಂದೆ ಓದು, ಆಮೇಲೆ ನಿಮ್ಮ ಆಟ ಮುಂದುವರಿಸಿ. ಮಕ್ಕಳಲ್ಲಿ ನಾವು ಆ ಮಗು ತರ ಓದ್ಬೇಕು ಅನ್ನೋ ಒಂದು ಛಲ ಇರಬೇಕು. ಯಾಕಂದ್ರೆ ಅದೇ ಮಾರ್ಕ್ಸ್ ತರ್ಬೋದು, ಆದ್ರೆ ಎಲ್ರಿಗೂ ಅದೇ ಪವರ್ ಇರಲ್ಲ. ಆದ್ರೂ ಪ್ರಯತ್ನ ಮಾಡಿ, ಒಳ್ಳೇದಾಗುತ್ತೆ. ಮಕ್ಕಳ ಮೇಲೆ ತಂದೆ ತಾಯಿ ವಿಶ್ವಾಸ ಇಟ್ಕೊಂಡಿರ್ತಾರೆ. ಸ್ಕೂಲ್ ಬಂದಾಗ ಏನು ಮಕ್ಕಳು ಉಪಾಧ್ಯಾಯರು ಏನ್ ಹೇಳ್ಕೊಡ್ತಾರೆ ಅದನ್ನ ತಪ್ಪದೆ ಪಾಲಿಸಿದ್ರೆ, ಆ ಹುಡುಗಿ ಹೇಳ್ದಂಗೆ ನಿನ್ನೆ ನಾವು ಕಾರ್ಯಕ್ರಮ ಅವ್ರಿಗೆ ಒಂದು ಸನ್ಮಾನ ಮಾಡಿದಾಗ ಹೇಳಿದ್ರು, ಅದನ್ನ ತಪ್ಪದೆ ಮಾಡಿದ್ರೆ ಸಾಧನೆ ಮಾಡ್ಬೋದು.
ಇಟ್ಕೊಂಡಿದ್ದೀವಿ. ಪ್ರತಿಭೆ ಅನ್ನೋದು ಸುಮ್ಮನೆ ಬರೋದಲ್ಲ, ಅವರ ಪರಿಶ್ರಮದಿಂದ ಸಿಗ್ತಕ್ಕಂಥ ಒಂದು ಇದು. ಇವತ್ತು ರಾಜ್ಯಕ್ಕೆ ಮೂರನೇ ಸ್ಥಾನ ಹಾಗೂ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನ ತಂದುಕೊಟ್ಟು ನಮ್ಮ ಜಿಲ್ಲೆ ಹಾಗೂ ನಮ್ಮ ತಾಲೂಕಿಗೆ ಒಂದು ಒಳ್ಳೆಯ ಹೆಸರನ್ನ ತಂದುಕೊಟ್ಟಿದ್ದಾರೆ ಅಂತಂದ್ರೆ ಈ ಸಂದರ್ಭದಲ್ಲಿ ತಪ್ಪಾಗಲಾರದು. ಅವರು 625ಕ್ಕೆ 623 ಅಂಕಗಳನ್ನ ಗಳಿಸಬೇಕಾದ್ರೆ ಅದರ ಹಿಂದೆ ಅವರ ಪರಿಶ್ರಮ, ಜೊತೆಗೆ ಅವರ ತಂದೆ ತಾಯಿ ಅವರು ಕೊಟ್ಟಿರ್ತಕ್ಕಂಥ ಸಹಕಾರ, ಇವೆಲ್ಲವೂ ಕೂಡ ಅವರ ಒಂದು ಪರಿಶ್ರಮಕ್ಕೆ ಸಹಕಾರಿಯಾಗಿರ್ತದೆ. ಅವರು ಈ ಒಂದು 623 ಅಂಕಗಳನ್ನ ಗಳಿಸಿದ್ದಾರೆ. ರಾಜ್ಯಕ್ಕೆ ಮೂರನೇ ಸ್ಥಾನ ಹಾಗೂ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನ ಪಡೆದು ನಮ್ಮ ಕೆಜಿಎಫ್ ತಾಲೂಕಿನ ಹೆಸರನ್ನ ಜಿಲ್ಲೆ ಮತ್ತು ರಾಜ್ಯದಲ್ಲಿ ಪ್ರತಿನಿಧಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಈ ಕುಮಾರಿ ದರ್ಶಿತಾರವರು ಈ ಸಾಧನೆಯನ್ನ ಎಲ್ಲರಿಗೂ ಕೂಡ ಎಲ್ಲರೂ ಅಭಿನಂದಿಸುವಂತಹ ಒಂದು ಸಾಧನೆಯನ್ನ ಮಾಡಿದ್ದಾರೆ. ಹಾಗೆ ಮುಂದೆ ಅವರು ಕೂಡ ಇವತ್ತು SLC, ಮುಂದೆ PUC ಅವರು ಅತ್ಯಂತ ಹೆಚ್ಚಿನ ಅಂಕಗಳನ್ನ ಗಳಿಸಿ ರಾಜ್ಯಕ್ಕೆ ಈಗ ಮೂರನೇ ಸ್ಥಾನವನ್ನ ಪಡೆದಿದ್ದಾರೆ. ಮುಂದೆ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನ ಪಡೆದು ಉನ್ನತ ಹುದ್ದೆಗಳನ್ನ ಗಳಿಸುವಲ್ಲಿ ಅವರಿಗೆ ಸಹಕಾರಿ ಆಗಲಿ. ನಮ್ಮೆಲ್ಲರ ಆಶೀರ್ವಾದ ಅಥವಾ ಅಭಿನಂದನೆ ಅವರ ಮೇಲಿರುತ್ತೆ. ಅವರು ಜಿಲ್ಲೆಗೆ, ತಾಲೂಕಿಗೆ ಮತ್ತು ಅವರ ತಂದೆ ತಾಯಿಗೆ ಮತ್ತು ಓದಿದಂತಹ ಶಾಲೆ ಮತ್ತು ಆ ಶಾಲೆಯ ಶಿಕ್ಷಕರಿಗೆ, ಅವರು ಬೋಧನೆ ಮಾಡಿರ್ತಕ್ಕಂಥ ಶಿಕ್ಷಕರಿಗೂ ಕೂಡ ಒಂದು ಉತ್ತಮವಾಗಿರ್ತಕ್ಕಂಥ ಹೆಸರನ್ನ ತಂದುಕೊಟ್ಟಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅಭಿನಂದಿಸುವಂತಹ ಸಮಯ. ಅವರಿಗೆ ಮುಂದೆ ಅವರಿಗೆ ಯಾವುದೇ ತೊಂದರೆ ಆಗದಂತೆ ಅವರ ವಿದ್ಯಾಭ್ಯಾಸ ಒಂದು ಉತ್ತಮವಾಗಿ ಸಾಗಲಿ, ಒಂದು ಉನ್ನತ ಹುದ್ದೆಯ ಮಟ್ಟಿಗೆ IAS ಆ ಮಟ್ಟದ ಒಂದು ಅವಕಾಶ ಅವರಿಗೆ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಸ್ವಲ್ಪ ಹೋಗ್ಬೇಕಪ್ಪ, ರನ್ನಿಂಗ್ ಇರಬೇಕು.
ಉತ್ತಮವಾದ ಸೂಪರ್. Wow, wonderful. Top. 200 ರೂಪಾಯಿ ಇಸ್ಕೊಪ್ಪ ಬಂದು ಇಲ್ಲಿ. ಗೋವಿಂದ ಅವರೊಂದು ಔಟು ಮುಟ್ಟಿಲ್ಲ, ನಿಮ್ಗೆ 100 ರೂಪಾಯಿ ಬರಲ್ಲ.